ಲಕ್ಷ್ಮಿ, ಲಕ್ಷ್ಮಿ, ತಂಗಿ ಕಾಲೇಜ್ಗೆ ಹೋದಳೆ?
ಹೋಗಿದ್ದಾರೆ. ಭದ್ರ ಮಹಾರಾಷ್ಟ್ರದ ಕುಸ್ತಿ ಪಂದ್ಯ ಮುಗಿಸ್ಕೊಂಡು ಬರುವಾಗ ಕರೆದುಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ.
ಹಾಗಾದರೆ ನಾನೀಗ ಕಬ್ಬು ಬೆಳೆಗಾರ ರೈತರ ಸಮಾವೇಶಕ್ಕೆ ಹೊರಟಿದ್ದೇನೆ. ತಮ್ಮ ಬರುವುದು ತಡವಾದರೂ ಬಸವಂತನನ್ನು ಕಳಿಸಿಕೊಡುತ್ತೇನೆ.
ಹೌದೇ ಸ್ವಾಮಿ? ನೋಡಿ, ಇಂದು ನಡೆಯುವ ಆ ರೈತ ಸಮಾವೇಶದಲ್ಲಿ ನಿಮ್ಮ ಅಧ್ಯಕ್ಷತೆಯ ಭಾಷಣದಲ್ಲಿ ಎಲ್ಲ ರೈತರನ್ನು ಒಗ್ಗೂಡಿಸಿ ಅವರನ್ನ ಹುರಿದುಂಬಿಸಿ ಎಲ್ಲ ರೈತರನ್ನು ಒಂದಾಗುವಂತೆ ಮಾಡಬೇಕು. ನೋಡಿ, ನೀವು ಆಡುವ ಮಾತಿನ ಕಿಡಿ ಹೇಗಿರ್ಬೇಕು ಅಂದ್ರೆ ಎಲ್ಲ ಸರ್ಕಾರದ ಕಣ್ಣು ತೆಗೆದು ಪ್ರತಿಯೊಬ್ಬ ರೈತನಿಗೂ ಸಹಾಯ ಮಾಡಲು ಮುಂದೆ ಬರಬೇಕು ರೀ. ಯಾಕೆ ಸ್ವಾಮಿ?
ಇದು ಎಂತ ಮಾತೆ ಲಕ್ಷ್ಮಿ ನಿನ್ನದು! ನಿನ್ನ ಅರ್ಥಗರ್ಭಿತ ಮಾತನ್ನು ಕೇಳಿದರೆ ಒಂದು ಕ್ಷಣ ಕೂಡ ನಾನು ನಿನ್ನ ಬಿಟ್ಟಿರುವ ಹಾಗಿಲ್ಲ. ನಿನ್ನಂತ ದಿಟ್ಟ ಹೆಣ್ಣು ನನಗೆ ಸತಿಯಾಗಿ ಸಿಗಬೇಕಾದರೆ ನಾನ್ಯಾವ ಪುಣ್ಯ ಮಾಡಿರುವೆನೋ ನಾ ಕಾಣೆ. ಎಲ್ಲಿ ನಗನಗುತ್ತ ಕಳಿಸಿಕೊಡು ನನ್ನನ್ನು.
ಹೌದಾ? ಹಾಗಾದ್ರೆ ನಿಮಗೋಸ್ಕರ ಒಂದು ಕವನ. ಸೂರ್ಯನ ಗೆಳೆತನಕ್ಕೆ ಕಿರಣವೇ ಸಾಕ್ಷಿ, ಚಂದ್ರನ ಗೆಳೆತನಕ್ಕೆ ಸಾಗರವೇ ಸಾಕ್ಷಿ, ಇನ್ನು ನನ್ನ ನಿಮ್ಮ ಹೃದಯ ಒಂದಾದರೆ ಈ ಹೃದಯವೇ ಸಾಕ್ಷಿ ರೀ.
ನವಿಲಿನಂತೆ ನರ್ತಿಸುವ ನಾರಿಯ ಮಾತು ಅಲ್ಲಗಳಿವದೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ಹೀಗೆ ನಾವು ಸಿರಿ ಹಡುವಾಗ ಬದುಕು ಸ್ವರ್ಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ಹೀಗೆ ನಾವು ಸಿರಿ ಹಡುವಾಗ, ಹೀಗೆ ಹೀಗೆ ನಾವು ಸಿರಿ ಹಡುವಾಗ ಬದುಕು ಸ್ವರ್ಗವೇ.
ಹಾ ಸಹೋದರ, ರಾಷ್ಟ್ರ ಮಟ್ಟದ ಕುಸ್ತಿ ಮುಗಿಸಿಕೊಂಡು ಈಗ ಬಂದೆನಪ್ಪ ಸಹೋದರ.
ಹೌದಣ್ಣ, ನಿಮ್ಮ ಆಶೀರ್ವಾದ ಬಲದಿಂದ ರಾಷ್ಟ್ರ ಮಟ್ಟದ 80 ಕೆಜಿ ಕುಸ್ತಿಯಲ್ಲಿ ಪ್ರಥಮ ಬಹುಮಾನದ ಕಡಗ ನನಗೆ ಐತೆ ಅಣ್ಣ.
ಸಂತೋಷ ಸಹೋದರ, ನಿನ್ನಂತ ತಮ್ಮನನ್ನು ಪಡೆದಿದ್ದರಿಂದಲೇ ಈ ಜಮೀನ್ದಾರನ ಜನ ಮೆಚ್ಚುಗೆ ಪಡೆಯುತ್ತೀರಿ. ಧರ್ಮದ ದಾರಿಯಲ್ಲಿ ನಡೆಯುವ ನಮಗೆ ಆ ದೇವರೇ ಶ್ರೀರಕ್ಷೆ. ಹಾ ಲಕ್ಷ್ಮಿ, ಆರತಿ ಮಾಡುವ ತಮ್ಮನಿಗೆ.
ಆಯ್ತು ರೀ.
ರೀ, ಆ ನಿಮ್ಮ ಧರ್ಮಶಕ್ತಿ ಭದ್ರನಲ್ಲಿಯೂ ಬಹಳ ತುಂಬಿದೆ ರೀ.
ನಿಮ್ಮಿಬ್ಬರ ಧರ್ಮಶಕ್ತಿ ತ್ಯಾಗದ ಶ್ರೀರಕ್ಷೆ ಸದಾ ನನ್ನ ಮೇಲಿರುವ ತನಕ ನನಗಾವ ಕೊರತೆ ಇಲ್ಲ ಅಣ್ಣ. ಈ ನನ್ನ ನಾಡಿಯಲ್ಲಿ ಇಂಥ ಶಕ್ತಿ ಹರಿಯಬೇಕಾದರೆ ನೀವು ಉಣಿಸಿ ತಿನಿಸಿ ಬೆಳೆಸಿದ ಕೈ ತುತ್ತೇ ಸಾಕ್ಷಿ. ಈ ನಿಮ್ಮ ಧರ್ಮಶಕ್ತಿಗೆ ಕೈ ತುತ್ತಿಗೆ ಯಾವ ಗೊತ್ತೇ ನನ್ನ ಮಕ್ಕಳ ಅನ್ನೋದು ಕತ್ತೆ ಎಂದರೆ ಆಗಲೇ ಅವರ ಕೈ ಕತ್ತನ್ನೇ ಕತ್ತರಿಸಿ ಹಾಕಿ ಬಿಡುವೆ.
ಸಂತೋಷ ಸೋದರ, ನೀನಿನ್ನು ತಂಗಿಯನ್ನ ಕರೆಯಲು ಹೋಗು.
ಆಯ್ತಣ್ಣ, ಹೋಗಿ ಬರ್ರಿ.
ಜಮೀನ್ದಾರ್ರಿ, ಗಾಡಿ ಸಿದ್ಧವಾಗಿದೆ.
ಆಯ್ತು, ಎಲ್ಲ ಕಾಗದ ಪತ್ರ ತಗೊಂಡಿದ್ದೀಯಾ?
ತಗೊಂಡಿದ್ದೇನೆ, ಈಗಲೇ ಬಂದು ಬಿಡ್ರಿ.
ಲಕ್ಷ್ಮಿ, ತಮ್ಮ ಬರುವ ತನಕ ಮನೆ ಕಡೆ ಜೋಪಾನ, ನಾನಿನ್ನು ಬರುತ್ತೇನೆ.
ಸರಿ ರೀ, ಬೇಗ ಬಂದ್ಬಿಡ್ರಿ, ಕಾಯ್ತಾ ಇರ್ತೀನಿ.
ಆಹಾ, ಇವಳಲ್ಲಿ ಅದೆಂತ ಅದ್ಭುತ ಸೌಂದರ್ಯದ ಸೊಬಗು. ಏನಿವಳ ಮೈಮಾಟ ಮೋಹಕ ಕಿರೀಟ, ಕೇಸರಿ ನಂದಿನ ಕಮಲದಂತೆ ಮುಳ್ಳುಗಳಲ್ಲದ ಗುಲಾಬಿ. ಆ ಬೇಲೂರು ಶಿಲಾಬಾಲಿಕೆಯ ಜೀವಂತ ಕಳೆ ಇವಳ ಮೈದುಂಬ. ವಾ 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 ವಾ. ಈ ಅಪ್ರತಿಮ ಸುಂದರಿಯ ಅಗಾಧ ಸೌಂದರ್ಯ ನನ್ನ ಮನದಾಳದಲ್ಲಿ ಹುದುಗಿರುವ ಸೂಕ್ತ ಕಾಮನೆಗಳನ್ನು ಬಡಿದೆಬ್ಬಿಸುತ್ತಿದೆ. ಇವಳನ್ನು ಹೇಗೆ ಇದೊಂದು ಒಳ್ಳೆಯ ಸಮಯ. ನನ್ನ ಆಸೆಯನ್ನು ನಾನು ಈಡೇರಿಸಿಕೊಳ್ಳಲೇಬೇಕು. ಆ ಲಕ್ಷ್ಮಿ,
ಯಾರದು? ಯಾರು ನೀವು?
ಹಾ ಹಾ ಹಾ, ನಾನೇ ಅನೇಕ ಫ್ಯಾಕ್ಟರಿಗಳೊಡೆಯ ಮಹಾ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತ್.
ಇರಬಹುದು, ಆದ್ರೆ ಇಲ್ಲಿಗೆ ಬಂದ ಕಾರಣ?
ಬಂದ ಕಾರಣ ಲಕ್ಷ್ಮೀಪುತ್ರನಾದ ಒಬ್ಬ ಯುಗ ಪುರುಷ ಎಣಿಸದೆ ಒಂದು ಸ್ತ್ರೀ ರತ್ನದ ಕಡೆಗೆ ಧಾವಿಸಿ ಬಂದಿರುವೆನೆಂದರೆ ನಾ ಬಂದ ಕಾರಣ ಕೇಳುವ ನಿನ್ನ ಮಾತು ನನಗೆ ಸಕ್ಕರೆ ಸಕ್ಕರೆ.
ಅಲ್ಲ, ಯಾಕೆ ನಗು, ಯಾಕೆ ಪರಿಹಾಸ್ಯ? ನಿಮ್ಮ ಮಾತು ನನಗೊಂದು ಅರ್ಥ ಆಗ್ತಿಲ್ಲ.
ಅರ್ಥ ಅನರ್ಥಗಳ ಮಧ್ಯೆ ನೀ ವ್ಯರ್ಥ ಸಮಯ ಕಳೆದರೆ ಒಡೆದ ಮತ್ತು ಕಳೆದ ಹೊತ್ತು ಮತ್ತಾವತ್ತು ಬಾರದು ಲಕ್ಷ್ಮಿ. ಬೇಗ ಗಮನ ಕೊಡುವ ನನ್ನ ಮಾತು.
ಅಂದರೆ?
ಚಂದ್ರಂಗಿ ಚಕೋರಿಯ ಹಾಗೆ ಈ ಚಂದ್ರಕಾಂತನ ವಿನಂತಿಗೆ ನೀ ಸಮ್ಮತಿ ನೀಡಿ ನೀ ಪ್ರೀತಿಯ ರಾಗ ಹಾಡಿದರೆ ನಿನ್ನಡೆಗೆ ಬಂಗಾರದ ಹೂಗಳನ್ನೇ ಸುರವಿ ಕುಸುಮ ಕೋಮಲಾಂಗಿಯಾದ ನಿನ್ನ ಸುಕೋಮಲ ಕೈ ಹಿಡಿದುಕೊಂಡು ಸಂಭ್ರಮದಿಂದ ಬರಮಾಡಿ.
ಚಂದ್ರಕಾಂತ್ ನೋಡು, ಚಕ್ರವರ್ತಿ ಅಂತ ನಾನೆಂದು ಮೆರೆದು ಚಂದುಳ್ಳಿ ಚಲಿವೇರ ಮನಸೋತು ಅವರ ಹಿಂದೆ ಏನಾದ್ರೂ ಕೋತಿಯಂತೆ ಓಡಾಡುತ್ತಾ ಬಂದರೆ, ಓಡಾಡುತ್ತಾ ಬಂದು ನಿನ್ನ ಕಾಲನ್ನ ಕಡಿಯಬೇಕಾಗುತ್ತದೆ, ಎಚ್ಚರ!
ನನಗೆ ಎಚ್ಚರ! ಲೇ, ನನಗೆ ಎಚ್ಚರಿಸುವ ಹುಚ್ಚು ನೀನು. ಅಚ್ಚ ಕನ್ನಡ ಬರೆದ ನಿನ್ನ ಗಂಡ ಒಬ್ಬ ಹುಚ್ಚನೆಂದು ಗೊತ್ತಿದ್ದರು ನನ್ನ ಕಾಲನ್ನೇ ಕಡಿಯುತ್ತೇನೆಂದು ಸೊಕ್ಕಿಂದ ಮಾತನಾಡ್ತೀಯ ಹೆಣ್ಣೆ? ನಾನು ಯಾರು ಗೊತ್ತೇ?
ಏ, ನೀನ್ ಯಾರಂತ ನನಗೆ ಚೆನ್ನಾಗಿ ಗೊತ್ತು. ತಾಯಿಯ ಮಾತಿಗೆ ಬೆಲೆ ಕೊಡದ ಕಾಮುಕ ಅಂತ. ಅಷ್ಟೇ ಅಲ್ಲ, ನಾನು ಪತಿವ್ರತೆ ಅಂತ ಗೊತ್ತಿದ್ದರೂ ಕೂಡ ನನ್ನ ಗೊರತಿತನವನ್ನು ಹಾಳು ಮಾಡಲು ಬಂದಿದೆಯಲ್ಲ, ಕಾಮದ ಕತ್ತೆ ನೀನು.
ಲಕ್ಷ್ಮೀ! ಹಾವಿನ ಹೆಡೆಯನ್ನೇ ಬಡಿದು ನಿಲ್ಲಬಲ್ಲ ಈ ಛಲದಂಕ ಮಲ್ಲನಿಗೆ ಕತ್ತೆಯನ್ನು ಉಚ್ಚರಿಸುವ ಹೆಣ್ಣೆ? ಮುಟ್ಟಿದ ಹೆಣ್ಣು ತಟ್ಟಿದ ಭೂಮಿ ಎಂದು ಬಿಡುವಲ್ಲ ಈ ಚಕ್ರವರ್ತಿ ಚಂದ್ರಕಾಂತ. ಈ ನನ್ನ ಹೆಸರನ್ನು ಕೇಳಿದರೆ ಈ ನಾಡಿಗೆ ನಾಡೆ ಗಡ ಗಡನೆ ನಡುಗುತ್ತಿರುವಾಗ ಇವನು ಮತ ಹೀನನೆಂದು ನುಡಿದರೆ ನಿನ್ನ ಹೆಣ್ತನ ಮಣ್ಣು ಸೇರುವುದು ಜೋಕೆ.
ಏ, ಮುಚ್ಚ ಬಾಯಲ್ಲಿ ಮೂರ್ಖ. ಏಯ್, ಗೊರತಿ ಗಂಗವನ ಮಗಳು ಕಣ ನಾನು, ನಿಜ ಗೊರತಿ ಭಾರತಿ. ಅಷ್ಟೇ ಅಲ್ಲ, ಈ ಊರ ಜಮೀನ್ದಾರ ರಂಗನಾಥನ ಸತಿ ನಾನು. ನೋಡು, ಇಂದೇನಾದರೂ ನೀನು ನನ್ನ ಗೊರತಿತನಕ್ಕೆ ಧಕ್ಕೆ ಬರಲಾದ್ರೆ ನನ್ನ ಪತಿವ್ರತೆಯನ್ನು ನೋಡಿ ಆ ಮೃತ್ಯುವೇ ತನಗೆ ದಾರಿ ಬಿಡುವಾಗ ಅಂತದ್ರಲ್ಲಿ ನೀನೇನೋ ನಿನ್ನ ಯುಕ್ತಿ ತೋರಿಸಿ ನನ್ನ ಗೊರತಿತನ ಹಾಳು ಮಾಡಲು ಬಂದಿದೆಯಲ್ಲ, ಹಾಗಾದ್ರೆ ನಿನ್ನ ಮರಣ ಮಹಾನವಮಿಯ ರಕ್ತ ಕುಡಿಯುವುದು ನೆನಪಿರ್ಲಿ.
ಲಕ್ಷ್ಮಿ, ಸಾವಿರ ರಾಣಿಯ ಭುಜಬಲ ಪರಾಕ್ರಮಿ ಕೀಚಕನಂತೆ ಶಕ್ತಿ ತುಂಬಿಕೊಂಡಿರುವ ಈ ಚಕ್ರವರ್ತಿಯ ಮಾತನ್ನು ಸುಮ್ಮನೆ ನೀ ನನ್ನ ಒಲಿದು ನನ್ನ ಮನದರ್ಶಿಯಾದರೆ ನೀ ಬೇಡಿದ ಸುವರ್ಣ ಸಾಮ್ರಾಜ್ಯವನ್ನೇ ಕಟ್ಟಿ ನಿನ್ನನ್ನು ವಜ್ರದ ಮಂಚದ ಮೇಲೆ ಹಾಕಿದೆ. ಮಹಾಲಕ್ಷ್ಮಿ, ಕೋಪಗೊಂಡ ವಿರಾಟನ ಸತಿಯ ದಾಸಿ ಸೈರಂಧ್ರಿಯಂತೆ ನನ್ನನ್ನು ಹೆದರಿಸಬೇಡ. ನಾನು ಹೆದರುವ ಹೇಡಿಯೂ ಅಲ್ಲ. ಆದರೆ ಈ ನಿನ್ನ ಸುಕೋಮಲ ರೂಪದ ರಾಶಿಗೆ ಮನಸೋತು ನನ್ನ ಶೌರ್ಯವನ್ನೆಲ್ಲ ನಿನ್ನ ಪಾದಕ್ಕಿಟ್ಟು ನೀನು ನನ್ನವಳಾಗಲೆಂದು ಬೇಡಿಕೊಳ್ಳುತ್ತಿರುವೆ. ಮಹಾಲಕ್ಷ್ಮಿ, ನಿನ್ನ ಗಂಡನನ್ನು ಬಿಟ್ಟು ಈ ರಾಜನ ಸುವರ್ಣ ಸಿಂಹಾಸನವನ್ನೇರು.
ಏ? <laughs> ಏನು ಸಿಂಹಾಸನ, ರಾಜಮಂಚ? ಏ ಮೂರ್ಖ, ನೀನು ತೋರಿಸುವ ಆ ಸುವರ್ಣ ರಾಜ ಸುವರ್ಣ ಮಂಚ ಎಲ್ಲನೂ ನನ್ನ ಗಂಡ ಕಾಲಲ್ಲಿ ಹಾಕ್ತಾನಲ್ಲ ಮೆಟ್ಟು, ಆ ಮೆಟ್ಟಿನ ಸಮಾನ ಕಣ.
ಲಕ್ಷ್ಮಿ!
ಯಾಕೋ ಯಾಕೋ ಕಿರಿಸ್ತೀಯ? ಸುಮ್ಮನೆ ಕಿರ್ಚಿ ಗೊಂಟ್ಲ ಹೊಡೆದುಕೊಳ್ಬೇಡ. ನೋಡು, ಹಿಂದೆ ಆ ಸೈಂಧ್ರ ಮನಸೋತು ಆ ಕೀಚಕನು ಅವನನ್ನು ಕೆಣಕಲು ಬಂದಾಗ ಆ ಭೀಮ ಬಂದು ಅವಳನ್ನು ಗುದ್ದಿ ಸಾಯಿಸಿತು, ನೆನಪಿಲ್ಲವೇ? ಹಾಗೇನೆ ಇಂದು ನನ್ನ ಗಂಡ ಬರುವಾಗಿಂತ ಮುಂಚೆ ಇನ್ನ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನನ್ನು ಸಾಯಿಸ್ಬಿಡ್ತಾನೆ.
ಲಕ್ಷ್ಮಿ, ತ್ರಿಗರ್ತ ದೇಶವನ್ನೇ ತಿರುಗಿನಿಸವಲ್ಲ ಅವನ ಶಕ್ತಿಗೆ ಹೀಯೋಳಿಸಿದಂತೆ ನಿನ್ನನ್ನೆಷ್ಟು ಬಣ್ಣಿಸಿದರೂ ಪ್ರಯೋಜನವಿಲ್ಲ. ನಿನಗೆ ಸಾವೇ ಸಾಕ್ಷಿ.
ಹಲೋ ಮಿಸ್ಟರ್, ಅಲ್ಲ ಅಟ್ಲೀಸ್ಟ್ ನೀನ್ ಶೂಟ್ ಮಾಡುವಾಗ ನೋಡ್ಬಿಟ್ಟಾದ್ರೂ ಶೂಟ್ ಮಾಡೋದೆ. ಏಯ್, ನೀನ್ ಈ ತರ ಗುಂಡು ಹಾರಿಸಿ ನನ್ನನ್ನು ಹೆದರಿಸಲು ಪ್ರಯತ್ನ ಪಟ್ಟರೆ ಆ ಗುಂಡಿಗೆ ಹೆದರ್ಬಿಟ್ಟು ಎಲ್ಲಿ ನಾನು ನನ್ನ ಗರತಿತನವನ್ನು ಕಳೆದುಕೊಳ್ತೀನಿ ಅಂತ ತಿಳ್ಕೊಂಡಿದೆಯೇನೋ ನೀಚ. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾಕಂದ್ರೆ ಇವಳು ಗೊರತಿ ಹೆಣ್ಣು ಲಕ್ಷ್ಮಿ. ನೋಡು, ಈ ನಿನ್ನ ಗುಂಡಿಗೆ ನಾನು ಹೆದರುವವಳಲ್ಲ.
ಏ, ನೀ ಜಾರದರ ರಕ್ತ ಹೆಣ್ಣೆ ತಾಳು.
ಅತ್ತಿಗೆ, ಏನಿದೆಲ್ಲ ನಿಮ್ಮ ಮೈಲಿ? ಯಾರು ಅವನತ್ತಿಗೆ ಹೇಳು. ಈಗಲೇ ಹೋಗಿ ಆ ಪಾಪಿಯ
ಆ ನೀಚ, ನೀಚ,
ಅತ್ತಿಗೆ.
ಅತ್ತಿಗೆ ತುತ್ತು ಮಾಡಿ ಉಳಿಸಿ ತಿನಿಸಿ ಬೆಳೆಸಿದ ನೀನು ನಮ್ಮನ್ನು ಬಿಟ್ಟು ಹೋದೆಯ ತಾಯಿ. ನನ್ನ ಅಣ್ಣ ಬಂದ ನನ್ನ ಲಕ್ಷ್ಮಿ ಎಲ್ಲಿ ಅಂತ ಕೇಳಿದೆ, ನಾನು ಏನು ಹೇಳಲಿ ತಾಯಿ? ನೂರು ಆನೆ ಶಕ್ತಿ ಇಲ್ಲ ನಿನ್ನ ಮೈದುನಲ್ಲಿದ್ದರು ನಿನ್ನನ್ನು ರಕ್ಷಿಸಿಕೊಳ್ಳಲಾಗಲಿಲ್ಲ ಅತ್ತಿಗೆ, ರಕ್ಷಿಸಿಕೊಳ್ಳ.
ಅತ್ತಿಗೆ, ಅದ್ಯಾವ ಘಟನೆಗೆ ಬಲಿಯಾದಿ ಅಮ್ಮ? ನೋಡು, ಈ ನಿನ್ನ ಭಾಗ್ಯ ಬಂದಿದ್ದಾಳೆ. ನನ್ನ ಕೈ ಬಿಟ್ಟು ಹೋಗ್ಬೇಡ ಅತ್ತಿಗೆ, ನನ್ನನ್ನ ಕೈ ಬಿಟ್ಟು ಹೋಗ್.
ಭದ್ರ,
ಅಣ್ಣ, ಏನಿದು
ಅವಸ್ಥೆ? ನನ್ನ ಲಕ್ಷ್ಮಿಗೆ ಏನಾಗಿದೆ?
ಅಣ್ಣ,
ಹೀಗೇಕೆ ರಕ್ತದ ಮಡುವಿನಲ್ಲಿ ಬಿದ್ದಿರುವಳು? ಏನಾಯಿತು ನನ್ನ ಲಕ್ಷ್ಮಿಗೆ?
ನಾನು ಬರುವಷ್ಟರಲ್ಲಿ ಯಾವುದೋ ಗುಂಡಿಗೆ ಬಲಿಯಾಗಿ ನಮ್ಮ ನಗದಿ ಬಹು ದೂರ ಹೋದ ಅಣ್ಣ ನನ್ನ ಅತ್ತಿಗೆ. ಇದನ್ನು ನಾನು ಹೇಗೆ ಸಹಿಸಿಕೊಳ್ಳಲ ಅಣ್ಣ?
ಅಂದರೆ ನನ್ನ ಲಕ್ಷ್ಮಿ ನಮ್ಮನ್ನೆಲ್ಲಾಗಲಿ ಹೋದ. ಲಕ್ಷ್ಮಿ!
ಅಣ್ಣ, ಹೌದು ಹೌದು, ಮತ್ತೆ ನಮ್ಮನ್ನ ಪರದೇಶಿಯನ್ನಾಗಿ ಮಾಡಿ ಬಿಟ್ಟು ಹೊರಟೋಗ್ಬಿಟ್ರೆ.
ಲಕ್ಷ್ಮಿ! ಲಕ್ಷ್ಮಿ, ಲಕ್ಷ್ಮಿ! ವೇದಿಕೆಯಲ್ಲಿ ಅಪ್ಪರಿಸಿ ಮಾತನಾಡೆಂದು ಗತ್ತರಿಸಿ ಹೇಳಿದ ನಿನ್ನ ನುಡಿಯಂತು ಮರೆಯಲೆ ಲಕ್ಷ್ಮಿ, ನಿನ್ನ ನುಡಿಯನಂತು ಮರೆಯಲೆ. ಅರಿತು ಸಂಸಾರ ಮಾಡುವ ನಿನ್ನಂತ ಸತಿಯನ್ನು ಕಳೆದುಕೊಂಡು ನಾನೇನು ಸಾಧನೆ ಕೈಲಿ? ಹೇಳು ಲಕ್ಷ್ಮಿ, ಹೇಳು. ಮಣ್ಣಿನ ಮಗ ಜಮೀನ್ದಾರ, ಜನ ಮೆಚ್ಚಿದ ಜಮೀನ್ದಾರನೆಂದು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿದ ನೀನೇ ನನ್ನ ಸತಿ ಎಂದು. ನೀನೇ ಸತ್ತು ಹೋದಾಗ ನನಗಿನ್ನಾವ ಬಾಳಿನ ಚಿಂತೆ ಲಕ್ಷ್ಮಿ, ನನಗಿನ್ನಾವ ಬಾಳಿನ.
ಕ್ಷಣದಲ್ಲಿ ಸತ್ತು ಹೋಗುವ ಈ ಜೀವಕ್ಕೆ ನನ್ನ ಜೀವವಾದರೆ ಎಷ್ಟು ನಾನೇನು ಮಾಡಲಿ ಲಕ್ಷ್ಮೀ, ನಾನೇನು ಮಾಡಲಿ? ಹೌದು ಹೌದು, ನನ್ನ ತಂಗಿ ನನ್ನ ತಮ್ಮನಿಗಾದರೂ ಬಾಳಲೇಬೇಕು. ಮಣ್ಣಿನ ಮಗ ಜಮೀನ್ದಾರ, ಜನ ಮೆಚ್ಚಿದ ನಾಯಕನೆಂಬ ಕೀರ್ತಿ ಉಳಿಸಲೇಬೇಕು. ಆದರೆ ಈ ಶೇಡು
ಅಣ್ಣ, ಅದಕ್ಕೆ ನಾನಿದ್ದೇನೆ. ಇಂದು ನನ್ನ ಅತ್ತಿಗೆ ರಕ್ತ ಹೊರ ಕಾಣಿಸಿದ ಆ ಪಾಪಿ ಯಾರೆಂದು ಗೊತ್ತು ಮಾಡಿಕೊಂಡು ಗೊತ್ತಾದ 10 ನಿಮಿಷದಲ್ಲಿ ಅವನ ಆಯತ್ತುಗಳಿಗೆ ಮುರಿದಾಕಿ ಅವಳ ಗಲ್ಲನ್ನೇ ಕಿತ್ತು ನನ್ನ ಅತ್ತಿಗೆ ಆತ್ಮಶಾಂತಿ ಪಡಿಸದಿದ್ದರೆ ನಾನು ನಿನ್ನ ತಮ್ಮ ವೀರಭದ್ರನೇ ಅಲ್ಲಣ್ಣ.
ಲಕ್ಷ್ಮೀ, ಲಕ್ಷ್ಮೀ, ಈ ಜನ ಮೆಚ್ಚಿದ ಜಮೀನ್ದಾರ ದೀಪ ಹಾರಿ ಹೋಯ್ತಲ್ಲ ಲಕ್ಷ್ಮಿ. ಬೇಡ ಲಕ್ಷ್ಮಿ, ಬೇಡ. ನೀನು ಹೋದರೆ ಈ ಜಮೀನ್ದಾರ ಬದುಕುವುದಿಲ್ಲ ಲಕ್ಷ್ಮಿ, ಬದುಕುವುದಿಲ್ಲ ಲಕ್ಷ್ಮಿ, ಲಕ್ಷ್ಮಿ. ಲಕ್ಷ್ಮಿ, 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 ಲಕ್ಷ್ಮಿ. ಭದ್ರ, ಭದ್ರ, ನನ್ನ ಲಕ್ಷ್ಮಿ ರಾಮನೆಲ್ಲ ಅಗಲಿ ಹೋದನೆ ಭದ್ರ.
ಅಣ್ಣ,
ಲಕ್ಷ್ಮಿ,
ಅತ್ತಿಗೆ, ಅತ್ತಿಗೆ,
ಭದ್ರ, ನಡೆಯುವ ಮೊದಲು ಶವ ಸಂಸ್ಕಾರ ಮಾಡೋಣ.
ಅಣ್ಣ.
ಬಸವಣ್ಣ, ನಡೆಯುವ ಮೊದಲು ನಿನ್ನ ತಾಯಿ ಜಾತ್ರೆಗೆ. ಲಕ್ಷ್ಮೀ.